JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಲ್ಲಿ ಹೆಸರು ಪಡೆದ ಪುಣ್ಯಕ್ಷೇತ್ರ ಸದ್ಗುರು ಶ್ರೀ ಯೋಗಿನಾರಾಯಣ ಮಠ ಹಾಗೂ ತಾತಯ್ಯನವರ 189ನೇ ಜೀವಸಮಾಧಿ ಪ್ರವೇಶ ಪರ್ವ ಮಹೋತ್ಸವ ಕಾರ್ಯಕ್ರಮ ಇಂದು ಶ್ರೀ ಕ್ಷೇತ್ರ ಕೈವಾರ ಗ್ರಾಮದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ತಾತಯ್ಯನವರ ನಾಮಕೀರ್ತನೆಗಳು ಸಹಸ್ರ ಜನಸಂಖ್ಯೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತಾತಯ್ಯನವರ ಭಕ್ತರ ಕೀರ್ತನೆಗಳು ಹಾಗೂ ವಾರ್ಷಿಕ ವರದಿಯ ಸಮರ್ಪಣೆ ಗೌರವಾನ್ವಿತ ಡಾಕ್ಟರ್ ಎಂಆರ್ ಜಯರಾಮ್ ಮಾನ್ಯ ಧರ್ಮಾಧಿಕಾರಿಗಳು ಹಾಗೂ ಕಾರ್ಯಕ್ರಮದಲ್ಲಿ ವಿಶೇಷತೆ ಸದ್ಗುರುಗಳ ವಿಶೇಷ ಅಭಿಷೇಕ, ಅಷ್ಟಬಂಧನ ಸೇವೆ, ಮಹಾಮಂಗಳಾರತಿ, ಸದ್ಗುರುಗಳನ್ನು ಅಲಂಕೃತ ಪಲ್ಲಕ್ಕಿಯಲ್ಲಿ ಸಭಾಂಗಣಕ್ಕೆ ಕರೆತರಲಾಗುವುದು. ಮಾನ್ಯ ಧರ್ಮಾಧಿಕಾರಿಗಳಿಂದ ತಾತಯ್ಯನವರ ಸಂದೇಶ ಮತ್ತು 2023-24ನೇ ಸಾಲಿನ ವಾರ್ಷಿಕ ವರದಿಯ ಸಮರ್ಪಣೆ. ಈ ಮಹೋತ್ಸವದಲ್ಲಿ ವಿಶೇಷವಾಗಿ ಭಾಗವಹಿಸಿರುವ ಸಾಧು ಸಂತರಿಗೆ ಕಪಾಯ ವಸ್ತ್ರ ಸಮರ್ಪಿತರಾಗುವುದು. ಈ ಪುಣ್ಯಕ್ಷೇತ್ರದ ಕಾರ್ಯದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಸದ್ಗುರು ತಾತಯ್ಯನವರ ಕೃಪಾ ಕಟಾಕ್ಷಗಳಿಗೆ ಪಾತ್ರರಾಗಬೇಕಾಗಿ ತಿಳಿಸಿದರು. ತಾತಯ್ಯನವರ ಜೀವ ಸಮಾಧಿ ಕಾರ್ಯಕ್ರಮ ಅಂಗವಾಗಿ ಭಜನಾ ಮಂದಿರ ಅಖಂಡ ನಾಮಕೀರ್ತನಾ ಭಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಹಾಗೂ ಉಚಿತ ಸಾಮೂಹಿಕ ವಿವಾಹಗಳು ಹಾಗೂ ನಿತ್ಯ ಕನ್ಯಾದಾನ ಸೇವೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಧರ್ಮಾಧಿಕಾರಿಗಳು ಡಾಕ್ಟರ್ ಎಂ ಜಯರಾಮ್ ರವರು, ಉಪಾಧ್ಯಕ್ಷರು ಜಿ ವಿಭಾಕರ್ ರೆಡ್ಡಿ, ಖಜಾಂಚಿಗಳು ಆರ್ಪಿಎಂ ಸತ್ಯನಾರಾಯಣ ಹಾಗೂ ಸದಸ್ಯರುಗಳು BS Srinivas, SP Satyanarayana Shetty, doctor ME Srinivas, K Narasimhappa, Ganesh Chandrappa, Shri Vanarashi Balakrishna Bhagavatra, Shri KM Thyagaraj, KV Suresh, Shri Vanarashi Balakrishna Bhagavatar ಸಂಚಾಲಕರು ಹಾಗೂ ಶ್ರೀ ಯೋಗಿನಾರಾಯಣನಾಥ ಸುಧರಾಸ ಸಂಕೀರ್ತನಾ ಯೋಜನೆ ಹಾಗೂ ಕ್ಷೇತ್ರದ ಕೈವಾರ ಆಡಳಿತ ವರ್ಗದ ಆನಂದ್ ಸರ್ ಅವರು. ಈ ಸಂದರ್ಭದಲ್ಲಿ ಕೈವಾರ ಪುಣ್ಯಕ್ಷೇತ್ರದ ಸಹಸ್ರ ಜನಸಂಖ್ಯೆ ಭಕ್ತಾದಿಗಳು ಭಾಗವಹಿಸಿದ್ದರು. 2 ದಿನಗಳ ಕಾರ್ಯಕ್ರಮ ಸಹಕರಿಸಿದ ವಿವಿಧ ರಾಜ್ಯಗಳು ಭಕ್ತಾದಿಗಳು, ವಿವಿಧ ಜಿಲ್ಲೆಗಳ ಭಕ್ತಾದಿಗಳು ಹಾಗೂ ತಾಲೂಕು ಮಟ್ಟದ ಭಕ್ತಾದಿಗಳು, ಹೋಬಳಿ ಮಟ್ಟದ ಎಲ್ಲ ಗ್ರಾಮಗಳ ಭಕ್ತಾದಿಗಳು, ಬಂದಿರುವ ಎಲ್ಲ ಭಕ್ತರ ತಾತಯ್ಯನವರ ಕೈವಾರ ಕ್ಷೇತ್ರ ಆಡಳಿತ ಮಂಡಳಿಯಿಂದ ಎಲ್ಲರಿಗೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ನಿನ್ನ ಕರ್ಕೊಂಡು ಹೋಗಿ ಮಾಡ್ಕೊಂಡು ಸೇರ್ತಾ ಇದ್ದೇನೆ, ಮಾಡೋದು ಕೀಳು ಜಾತಿ ಹುಟ್ಟಿದ್ದೇನೆ. ಯಾವ ಜಾತಿಯೂ ಇಲ್ಲ, ಇದು ನಾವು ಮಾಡಿರ್ತಕ್ಕಂಥ ಜಾತಿಯಪ್ಪ. ಯಾಕೆ ಇದ್ರ ಬಗ್ಗೆ ನೀವು ವ್ಯಾಮೋಹ ಕೊಡ್ತಾ ಇದ್ದೀರಾ? ನೀವು ಬಿಟ್ಬಿಡಿ, ಈ ವ್ಯಾಮೋಹ ಬೇಕಾಗಿಲ್ಲ. ಈ ಜಾತಿ ಪದ್ಧತಿನೇ ಇದನ್ನು ತೆಗೆದುಬಿಡಿ. ಜಾತಿ ಏನೂ ಇಲ್ಲ. ಆತ್ಮಕ್ಕೆ ಯಾವ ಜಾತಿ ಇದೆ ಸ್ವಲ್ಪ ಹೇಳಿ. ಏನಾದ್ರು ಈ ಒಂದು ಕಲಿಯುಗದಲ್ಲಿ ನೀವೇನಾದ್ರು ಮುಂದೆ ಹೋಗದೇ ಇದ್ದರೆ ಇನ್ನು ಯಾವ ಯುಗದಲ್ಲೂ ನೀವು ಮಾಡೋಕ್ಕಾಗೋದಿಲ್ಲ. ಅರ್ಥವನ್ನು ಮಾಡಿಕೊಳ್ಳಿ. ಸತ್ಯುಗ ಬಂದರೆ ನೀನೆಲ್ಲ ಇರ್ತೀಯ, ಅದು ಸುಲಭ ತಿಳ್ಕೊಂಡಿದ್ಯಾ? ಎಂತ ಮಂತ್ರವನ್ನ ಹೆಂಗೆ ಹೇಳ್ಬೇಕು, ಯಾವ ರೀತಿ ಹೇಳ್ಬೇಕು ನಾವು ಹೇಳ್ತೇವೆ. ಅದನ್ನ ಮನಸ್ಸಲ್ಲಿ ಹೇಳಿದ್ರೆ ಯಾರಿಗೂ ಸಿಗ್ತಾ ಇಲ್ಲ. ಯಾರಿಗಪ್ಪ ಸಿಕ್ಕಿರೋದು? ಯಾರು ಕಣ್ಣಾರೆ ನಾವು ನೋಡ್ತಾ ಇದ್ದೇನೆ, ಯಾರಿಗೂ ಸಿಕ್ಕಿಲ್ಲ. ಅದು ಸಿಕ್ಕಿದ್ರೆ ಅವನ ಮುಖದಲ್ಲೇ ಗೊತ್ತಾಗ್ಬಿಡ್ತದೆ, ಓ ಅಪ್ಪ ನೀನು ನಿಜವಾಗ್ಲೂ ಸಿಕ್ಕಿದೆ, ನಿಜವಾಗ್ಲೂ ತೇಜಸ್ಸಿದೆ, ನಿಜವಾಗ್ಲೂ ಆ ಒಂದು ಅವನ ಒಂದು ಇದು ಅನಿಸಿಕೆ ಬೇರೆ ಇದೆ ಅಂತಕ್ಕಂಥ ಹೇಳ್ಬೋದು. ಲೌಕಿಕದಲ್ಲಿ ಇಲ್ಲ ಅವನು ಅಂತಕ್ಕಂಥ ಹೇಳ್ಬೋದು. ಅಂತವ್ನು ಯಾರಿದ್ದಾನೆ? ಒಬ್ಬನಿಲ್ಲ ಸ್ವಾಮಿ, ಒಬ್ಬನಿಲ್ಲ. ಮತ್ತೆ ಏನಪ್ಪ ಇದು? ತಾತಯ್ಯನವರು ಸ್ವಲ್ಪ ಕೇಳಿ ರಾಮತಾರಕ ಮಂತ್ರ ಉಪದೇಶ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚು ಒಬ್ಬ ಗುರುವಿಗೆ ಮಾಡೋದು ಗುರುಪೂಜೆ. ಗುರುಪೂಜೆ ಅಂದರೆ ಗುರುಗಳು ನೀನು ಯಾವಾಗ ಶರಣಾಗತಿಯಾಗಿ ಅವ್ರಿಗೆ ಯಾತಕ್ಕೆ ನೀನು ಪೂಜೆ ಮಾಡ್ತೀಯ, ಅವನು ಜ್ಞಾನೋದಯ ಮಾಡುವಂಥವನೇ ಗುರು. ಯಾರು ನಮಗೆ ಕತ್ತಲೆಯಿಂದ ಬೆಳಕನ್ನು ಕೊಡ್ತಾನೋ ಅವನೇ ಗುರು. ಅವನು ನೀನು ನೆನಪು ಮಾಡದೇ ಇದ್ದರೆ, ಅವನು ಗುರು ಪೂಜೆ ಮಾಡದೇ ಇದ್ದರೆ, ನೀನು ಯಾಕಯ್ಯ ಮಾನವನಾಗಿ ಹುಟ್ಟಬೇಕು? ಸ್ವಲ್ಪ ಯಾಕಯ್ಯ ನೀನು ಹುಟ್ಟಬೇಕು ನೀನು? ಅದರಿಂದಾಗಿ ಆ ಗುರುಗಳ ಸ್ವಾಮಿ ನಿಮ್ಮ ಈ ಅರಿವು ಮಾಡಿಕೊಂಡು ಆ 25 ವರ್ಷ ಕಾಲ ನಿಮ್ಮ ಗುರು ಪೂಜೆಯನ್ನು ಲಕ್ಷಾಂತರ ಜನ ಇಲ್ಲಿ ಬಂದು ನಿಮ್ಮ ಶರಣಾಗತಿಯಾಗಿ ಎಲ್ಲವನ್ನೂ ಅರ್ಪಣೆ ಮಾಡಿ ಎಲ್ಲ ಸಾಮಾನ್ಯವಾದಂಥ ಭಕ್ತರು ಭಜನೆಯನ್ನು ಮಾಡ್ಕೊಂಡು ಬಂದು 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 ಒಂದು ವರ್ಷದ ಒಂದು ಕಾಲದಲ್ಲಿ ಎಲ್ಲ ಬಂದು ಇಲ್ಲಿ ನಿಮಗೆ ಬಂದು ಶರಣಾಗತಿಯಾಗಿ ನಿಮ್ಮ ಸಮರ್ಪಣೆ ಮಾಡಿ ಅವ್ರ ಊರಿಗೆ ಹೋಗ್ತಾ ಇದ್ದಾರೆ ಸ್ವಾಮಿ. ಏನೂ ಕೇಳದೆ, ಏನೂ ಒಂದು ಇದು ಇಲ್ಲದೆ ಅವ್ರು ಹೋಗ್ತಾ ಇದ್ದಾರೆ. ನಿಮ್ಮ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಭಕ್ತಿಯಿಂದ ಹೋಗ್ತಾ ಇದ್ದಾರೆ. ಎಲ್ಲರೂ ಯಾವ್ಯಾವ ವಿದ್ಯೆ ಇದೆಯೋ ಎಲ್ಲ ವಿದ್ಯೆದವರು ಬಂದು ಇಲ್ಲಿ ಒಂದು ನಾಟ್ಯ ಆಗಿರ್ಬೋದು, ಒಂದು ಹರಕತೆ ಆಗಿರ್ಬೋದು, ಒಂದು ಯಾವುದೇ ಒಂದು ಇದು ಆಗಿದ್ರು ಕೂಡ ಗಮಕ ಆಗಿರ್ಬೋದು, ಏನೋ ಒಂದು ಏನೇನೇ ಯಾವುದೇ ವಿದ್ಯೆ, ಎಲ್ಲ ವಿದ್ಯೆನೂ ಕೂಡ ನಿಮ್ಗೆ ಅರ್ಪಿಸಿ ನಿಮಗೆ ಆ ವಿದ್ಯೆ ನನಗೆ ಕೊಡಪ್ಪ, ನನಗೆ ನನ್ನ ದಾರಿಯನ್ನು ತೋರಿಸ್ಕೊಡು ಅಂತ ಹೇಳ್ತಾ ಇದ್ದಾರೆ. ಯಾರು ಸಂಪತ್ತನ್ನು ಕೊಡುವಂಥ ಅವನು ಯಾರಿಗೂ ಏನು ಮಾಡಿಲ್ಲ.
ಅದು ಎಲ್ಲರಿಗೂ ತೋರಿಸ್ಬಿಟ್ಟಿದ್ದಾರೆ. ಎಂಥವನೇ ಅಜ್ಞಾನ ಆಗಿರ್ಬೋದು, ಅವ್ನು ಎಲ್ಲರಿಗೂ ಸಾಮಾನ್ಯವಾದಂಥದ್ದು ತೋರಿಸ್ಬಿಟ್ಟಿದ್ದಾರೆ. ಏನಾದರೂ ಅಮ್ಮ, ನೀವೇನಾದರೂ ನಿಷ್ಠೆಯಿಂದ ಮಾಡಿದಾಗ ಅವ್ರು ಹೇಳ್ತಾರಪ್ಪ, ನಾನು ಬರ್ತೇನೆ ಅಮ್ಮ, ನಾನು ಬರ್ತೇನೆ. ಕನಸಿನಲ್ಲಿ ಬಂದ ಚಿಂತೆ ಮಾಡುವುದೇನೆಂದ ಬಲ್ಲನು ಭಕ್ತರ ಭಾವದ ಅಡಿಗೆಯ ಅಂಜಲಾಗಿ ಅಭಯಮ ಕೊಟ್ಟ. ಕೊಟ್ಟಲ್ವಾ? ನಾನು ಬರ್ತೀನಿ, ನೀನೇನು ಹೆದರಬೇಡ. ಕನಸಿನಲ್ಲಿ ಬಂದ ನಿನ್ನ ಕನಸಲ್ಲಿ ಬರ್ತೇನಮ್ಮ, ನೀನು ಮಲಗಿರ್ತಾವಲ್ಲ, ನಿನ್ನ ಕನಸಲ್ಲಿ ಬಂದು ನಿನಗೆ ಉಪದೇಶ ಮಾಡ್ತೇನೆ. ಕನಸಿನಲ್ಲಿ ಬಂದ ಚಿಂತೆ ಮಾಡುವುದು ಏನಂತ, ಯಾಕಮ್ಮ ಚಿಂತೆ ಮಾಡ್ತೀಯ? ನಾನಿದ್ದೇನೆ, ನಾನು ಬಂದಿದ್ದೇನೆ. ಚಿಂತೆ ಮಾಡುವುದು ಏನಿಂದ ಬಲ್ಲನು ಭಕ್ತರ ಭಾವದ ಅರಿಕೆಯ. ನೋಡು, ನೀನು ನನ್ನ ಭಕ್ತ, ನನ್ನ ನಂಬಿದ್ಯಾ, ನನಗೆಲ್ಲ ಗೊತ್ತಿದೆ, ನೀನು ಏನೂ ಹೆದರಬೇಡ. ಬಲ್ಲನು ಭಕ್ತರ ಭಾವದ ಅರಿಕೆ ಅಂಜಲಾಗಿ ಅಭಯము ಕೊಟ್ಟ, ನೀನು ಇನ್ನ ಹೆದರಬೇಡ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ
శాలువలు అంతా వేసుకో ఉండాల, శాలువలు అందరూ వేసుకో ఉండాల.
ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ
రామ
ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ Rama Dasharatha Tanaya Deva Rama Shri Narayana.
రామ
Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava. Rama Dasharatha Tanaya
Rama Dasharatha Tanaya Deva Rama Shri Narayana. Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana. Rama Rama Mukunda Rama Sadguru Rama Shri Narayana. Rama Rama Mukunda Rama Sadguru
Deva Rama Shri Narayana. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Shri Narayana.
ನಿನ್ನ ಬೀಜಾಕ್ಷರ ಇದ್ದರೆ ಇನ್ನ ಸೃಷ್ಟಿಕರ್ತ ಅವನೇ. ಯಾರಪ್ಪ? ನಾರಾಯಣ. ಓಂ ನಾರಾಯಣ. ಪಂಚಾಕ್ಷಿ ಮಂತ್ರ ನೀವೇ, ಪರಮಾತ್ಮ ನೀವೇ, ಒಂದನೇ ಪರಿಪೂರ್ಣ ನಾರಾಯಣ, ಪಾಯಿ ನಾರಾಯಣ, ಪಾಯಿ ನಾರಾಯಣ. ಪಂಚಾಕ್ಷರನು ನೀವೇ, ಪರಮಾತ್ಮನು ನೀವೇ, ಅನುದೇನು ದೈವ ನಾರಾಯಣ, ಪಾಯಿ ನಾರಾಯಣ, ಪಾಯಿ ನಾರಾಯಣ. ಓಂ ನಾರಾಯಣ, ಓಂ ನಾರಾಯಣ, ಓಂಕಾರ ನಾರಾಯಣ, ಪರಿಪೂರ್ಣ ನಾರಾಯಣ, ಓಂ ನಾರಾಯಣ. ಇದೇ ಸೃಷ್ಟಿ. ಓಂ ಅದೇ ಸೃಷ್ಟಿ. ನಾರಾಯಣ. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಇದು ಆ ಗುರುಗಳ ಒಂದು ಋಷಿ ಮುನಿಗಳ ಬಾಯಿಂದ ಬರ್ತಕ್ಕಂಥದ್ದು ಎಷ್ಟು ಮಹತ್ವ ಇದೆ. ಆಗಲಪ್ಪ, ಇದು ಸೃಷ್ಟಿ ಮಾಡುವಂತ ಆಯ್ತು. ನಮ್ದೇನಪ್ಪ ಗತಿ? ನೀವು ಯಾರಾದ್ರೂ ಕೇಳಿದ್ದೀರ? ನಮ್ಮ ಗತಿ ಏನಪ್ಪ? ನಾವು ಎಲ್ಲಿದ್ದೇವೆ? ನಾವು ಏನು ಮಾಡಬೇಕಾಗಿದೆ ಇವಾಗ? ತಕ್ಕಂಥ ಏನೇನು ನಮಗೆ ನೀನು ಉಪದೇಶ ಮಾಡಿದ್ದೀಯಾ? ಇವ್ನು ಎಲ್ಲೋ ಏನು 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 ಇವನು ಏನಿದೆಲ್ಲ ಭೇದ ಮಾಡುವುದರಲ್ಲಿ ಯಾವ ಭೇದ ಇಲ್ಲ, ಏನಿಲ್ಲ, ಎಲ್ಲ ಸೃಷ್ಟಿ ಒಂದೇ ತಾನೆ. ಇಲ್ಲ ಸ್ವಾಮಿ, ನಾವು ಚೈನಾದವರು, ನಾವು ಎಲ್ಲೋ ದೇಶ, ನಾವೇ ಆಳ್ವಿಕೆ ಮಾಡಬೇಕು. ಇಲ್ಲ, ನಿಮ್ದು ಆಸ್ತಿ ಅದು ಇರ್ತದ, ಚೈನಾ ಇರ್ತದಂತ ತಿಳ್ಕೊಂಡಿದ್ದೀರ? ಇಲ್ಲ, ಇವರು ಏನು ನಮ್ಮ ಯುರೋಪ್ನವರು, ಎಲ್ಲ ಎಲ್ಲ ಅಮೆರಿಕನ್ನವರು, ನಾವು ಎಲ್ಲ ಹಾಳು ಮಾಡಿದ್ದೆಲ್ಲ ಆಯಿತು, ನಮ್ಮ ದೇಶ ಹಾಳು ಮಾಡು ಅಂತ ಗುಂಡಾಗ್ತಿಕೊಂಡು ನಾಶ ಮಾಡ್ತಾರೆ. ಇಂಥ ಎಲ್ಲ ಭೇದ ಮಾಡಿ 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 ಎಲ್ಲ ಜನರು ಇವಾಗ ನಿನ್ನ ಚಿಂತೆ ನೀನು ಮಾಡಿ, ನಿಮ್ಮ ಚಿಂತೆ ಮಾಡಿ. ಈ ಸಮಯದಲ್ಲಿ ಯಾವೂ ನಿನಗೆ ಬರುವುದಲ್ಲ. ನಿನ್ನ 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 ಚಿಂತೆ ನೀನು ಮಾಡುವಂಥ ಒಂದು ಸಮಯ ಬಂದಿದೆ. ಅದಕ್ಕೋಸ್ಕರವಾಗಿ ಅಮರನಾರಾಯಣ ಸತ್ವ ಅನ್ನುವ ಆ ಒಂದು ಭಕ್ತಿ ಭಾವದಲ್ಲಿ ಏನೇನು ನಿಮ್ಗೆ ಬೇಕು ಭಕ್ತಿ ಎಲ್ಲವನ್ನೂ ನೀವು ಉಪದೇಶ ಮಾಡಬೇಕು. ಶ್ರೀಕೃಷ್ಣ ಚರಿತಾಮೃತ ಅದು ತತ್ವ, ಎಂಥ ತತ್ವ, ಎಂಥ ಮಹತ್ವದಂಥ ತತ್ವ. ಆ ತತ್ವದಲ್ಲಿ ಹೇಳ್ತಾರೆ ತಾತನವರು. ಆ ಮಹತ್ವದಂಥ ತತ್ವದಲ್ಲಿ ಹೆಂಗಪ್ಪ ಸಾಧನೆ ಮಾಡಬೇಕಾದ್ರೆ ಅದು ಒಂದು ಏನು ಉಪನಿಷತ್ ಸಾಧನೆ ಬರ್ತದೆ. ಯಾವ ರೀತಿ ಮಾಡಬೇಕು? ಏನೂ ಮಾಡಬೇಡಪ್ಪ, ನೀವು ಯಾವ ಭೇದ ಎಲ್ಲವನ್ನೂ ಬಿಟ್ಟು, ಎಲ್ಲ ಭೇದವನ್ನು ಬಿಟ್ಟು, ಎಲ್ಲ ನೇರವಾಗಿ ಆ ಪರಮಾತ್ಮನಲ್ಲಿ ಅವನು ಎಲ್ಲವೂ ನೀನೇ ಅಂತ ನಿಮ್ಮ ಸದಾಕಾಲ ನೆನಪು ಹೆಂಗಂದ್ರೆ, ಎಲ್ಲರೂ ಎಲ್ಲ ಮಾನವ ಜನ್ಮ ಬಂದಮೇಲೆ ಆ ಮಾನವ ಜನ್ಮದಲ್ಲಿ ಎಲ್ಲಿ ಅದು ಹೆಣ್ಣು ಮಕ್ಕಳು ಆದಮೇಲೆ ಇನ್ನು ಹೆಣ್ಣು ರಕ್ಷಣೆ ಮಾಡೋದೇ ಧರ್ಮ. ಧರ್ಮ ಅಂತ ಏನೋ ತಿಳ್ಕೊಬೇಡಿ. ಯಾವಾಗ ನಮ್ಮ ಹೆಣ್ಣಿನ ರಕ್ಷಣೆ ಆಗೋದಿಲ್ವೋ ಅದು ಅಧರ್ಮ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ರಾವಣ ಸತ್ತಿದ್ದು, ಅವನ ನಾಶ ಆಗಿದ್ದು ಏನು ಆ ಒಂದು ಹೆಣ್ಣು ರಕ್ಷಣೆ ಮಾಡದೇ ಇದ್ದಕ್ಕೆ ಅವನು ಅದು ಆತ್ಮದಾರ ಆಗುತ್ತಾ ಅವನ ವಂಶದ ನಾಶ ಆಯಿತು. ಅದೇ ರೀತಿಯಾಗಿ ದ್ವಾಪರಯುಗದಲ್ಲಿ ಅಲ್ಲಿಯೂ ಕೂಡ ದ್ರೌಪದಿ ಮಾನಭಂಗ ಮಾಡಿದ್ದಕ್ಕೆ ಅವರೆಲ್ಲರೂ ನಾಶ ಆದರು. ಅರ್ಥವನ್ನು ಮಾಡಿಕೊಳ್ಳಿ. ಮಾನವ ಅದು ಎಲ್ಲಿವರೆಗೂ ನಾವು ಹೆಣ್ಣಿಗೆ ರಕ್ಷಣೆ ಕೊಡದೇ ಇಲ್ವೋ ಅದೇ ಅಧರ್ಮ. ಅಂದರೆ ದಾಸ ಅಂದ್ರೆ ಯಾರು? ಕನಕದಾಸರ ಮನೆಯ ಕಸ ಅಂತ ದಾಸ ಯಾರು ಆ ಪಾದ ಕೆಳಗಡೆ ದಾಸನಾಗಿ ಯಾರು ಅವನು ಸೇವೆ ಮಾಡ್ತಾರೋ ಅವನಕ್ಕಿಂತ ದೊಡ್ಡವನು ಯಾವನು ಇಲ್ಲಪ್ಪ. ಅದು ದಾಸ ಪರಂಪರೆ. ತಾತಯ್ಯನವರು ಅದು ನನ್ನ ಪರಂಪರೆ, ನಾನು ದಾಸ, ನಿನ್ನ ನಂಬಿದ ದಾಸ ನನ್ನ ಹೇಳಿ ಇದು ನಾನು ಬಿಡುವುದು ಮೋಸ ಅಂತ ಹೇಳಿದ. ಆ ರೀತಿಯಾಗಿ ಅವರು ದಾಸಾಗಿ ಅವರು ದಾಸ ಪಂಥವನ್ನು ಇನ್ನೂ ಹೆಚ್ಚಾಗಿ ಮಾಡಿ ಎಲ್ಲ ಕೀರ್ತನೆಗಳು ದಾಸನಾಗಿ ಇದನ್ನು ಎಲ್ಲರೂ ನಿಮಗೆ ಉಪದೇಶ ಮಾಡಿದ್ದಾರೆ. ಅದು ಆ ದಾಸ ಪಂಥದ ನಾದ ಸುಧಾ ರಸ. ಯಾಕೆ ಇಲ್ಲಿ ಬಂದೆ, ಇಲ್ಲಿಂದ ಬಂದೆ, ನೀವು ಕೂತ್ಕೊಂಡ್ರು ಆ ರಾಮನಾಮ ಸ್ಮರಣೆ ಕೇಳ್ತಾ ಇರ್ಬೇಕು, ಸದಾಕಾಲ ಕೇಳ್ತಾ ಇರ್ಬೇಕು. ಅದು ದಾಸನ ಒಂದು ಮಹಿಮೆ. ಕೇಳ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆಯಪ್ಪ ಕೇಳ್ತಾ ಇರ್ಬೇಕು. ಈ ಕ್ಷೇತ್ರದಲ್ಲಿ ಗುರುದೇವರು ಅನುಗ್ರಹದಿಂದ ಇದು ಎಲ್ಲರಿಗೂ ಸಿಗುವಂಥ ನಾಮಸ್ಮರಣೆ, ಅದೇ ದಾಸಪಂಥ ಅಂತ.
ಎಲ್ಲ ಶಿಷ್ಯರಿಗೆ ಇವತ್ತು ಗುರು ಚಿಂತನೆಯೊಂದಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವರು ಸದ್ಗುರು ತಾತಯ್ಯನವರ ದಾಸಾನುದಾಸರಾಗಿ ಈಗ 23 ಮತ್ತು 24ನೇ ಸಾಲಿನ ಶ್ರೀ ಕ್ಷೇತ್ರ ಕೈವಾರದಲ್ಲಿ ನಡೆದಿರುವಂತಹ ಎಲ್ಲ ಖರ್ಚು ವೆಚ್ಚಗಳು, ಬಂದಿರುವಂತಹ ಆದಾಯ ಮತ್ತು ಖರ್ಚುಗಳು ಎಲ್ಲವನ್ನೂ ಸದ್ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸದ್ಗುರು ಧರ್ಮಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಎಲ್ಲ
ಯಾರು ಸತ್ತವಲ್ಲ, ರಾಜ ಒಬ್ಬನೇ, ನಾವೆಲ್ಲ ದಾಸ. ಅದರಿಂದಾಗಿ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲ ಪರವಾಗಿ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ಜೀವ ಸಮಾಧಿಯ ಪ್ರವೇಶ ಮಹೋತ್ಸವ ಹೋದ ವರ್ಷ ಕಾಲ ಇದೇ ರೀತಿಯಾಗಿ ನಾವು ಮಾಡಿದ್ದೇವೆ, ಭಕ್ತಿಪೂರ್ವಕವಾಗಿ ನಾವು ಮಾಡಿದ್ದೇವೆ. ಎಲ್ಲ ಎಷ್ಟು ಭಕ್ತಿಪೂರ್ವಕವಾಗಿತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಮಳೆ ಬಂತು, ಚೆನ್ನಾಗಿ ಬೆಳೆ ಆಯಿತು. ಬೆಳೆ ಆಗಿದೆಯೋ ಇಲ್ವೋ ಅಂತೂ ಎಲ್ಲ ನೋಡಿದ್ರು ಸಮೃದ್ಧಿಯಾಗಿ ನೀರು ಎಲ್ಲರಿಗೂ ಕೊಟ್ಬಿಡ್ತಪ್ಪ, ಸಂತೋಷವಾಗಿ ಇದ್ದರು ಅಂತ ಹೇಳಿ ಅವರ ಒಂದು ಅನುಗ್ರಹ ನಮಗೆಲ್ಲ ಸಿಕ್ಕಿದೆ ಅಂತ ಅವರಿಗೆ ತಾತಯ್ಯನವರಿಗೆ, ಸ್ವಾಮಿ ನಿಮ್ಮ ಅನುಗ್ರಹದಿಂದ ಎಲ್ಲರೂ ಆ ಭೂಮಿ ತಂಪಾಗಿದೆ, ಒಳ್ಳೆಯ ಮಳೆಯಾಗಿದೆ, ಎಲ್ಲ ಕೆರೆಗಳು ತುಂಬಿದ್ದಾವೆ, ಎಲ್ಲರೂ ಸಮೃದ್ಧಿಯಾಗಿದ್ದೇವೆ ಅಂತಕ್ಕಂಥದ್ದನ್ನು ನಿಮ್ಮ ಹೋದ ಇದರಲ್ಲಿ ನಾವು ಕೇಳ್ಕೊಂಡಿದ್ದೀವಿ, ನೀವು ನಮಗೆ ಅನುಗ್ರಹ ಮಾಡಿದ್ದೀರಿ ಅಂತ ಅವ್ರು ಕೇಳಿ ಅವರಿಗೆ ನಾನು ನಿಮಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಸಾಮೂಹಿಕ ಸ್ವಾಮಿ ಮಾಡಿದ್ರು ತಿರ್ಗಾ ಜನ್ಮ ಬರೋದಿಲ್ಲ, ಆ ಮನೆ ಬರೋದಿಲ್ಲ, ಆ ವಂಶ ಬರೋದಿಲ್ಲ. ಮತ್ತೆ ಇನ್ಯಾಕೆ ಬೇಕು ನಿಮಗೆ?
ನೀನು ಯಾರು ನಂಬಬೇಕು? ನಾಲ್ಕನೇ ಸ್ಥಳದಲ್ಲಿ ಇರ್ತಕ್ಕಂಥ ಆ ಸದ್ಗುರು ನಂಬು, ಅವನು ಶಾಶ್ವತ. ಇವ್ರು ಯಾರೂ ಶಾಶ್ವತ ಅಲ್ಲ ತಿಳ್ಕೊ. ಅದಕ್ಕೋಸ್ಕರ ನೀನು ನಂಬಬೇಕಾಗಿದ್ದರೆ ನನ್ನ ತಾಯಿ ಅವರೇ, ತಲ್ಲಿ ನೀವೇ, ತಂದೆ ನೀವೇ, ತಾತವು ನೀವೇ, ಎಲ್ಲವೂ ನೀವೇ ಅಂತ ಹೇಳ್ತಾರೆ. ಆ ತಾಯಿ, ತಂದೆ, ತಾತ, ದೈವ ಎಲ್ಲವೂ ನೀನಾಗಬೇಕಾಗಿದ್ರೆ ನೀನು ಎಷ್ಟು ನಂಬಿದೆಯ ನೀನು? ಇವಾಗ ಅರ್ಥ ಆಗ್ತದಲ್ಲ ಎಷ್ಟು ನಂಬಿಕೆ ಅನ್ನೋದು ಎಷ್ಟು ಲೌಕಿಕ ಅಲ್ಲ. ಲೌಕಿಕ ಇದು ಪ್ರಪಂಚ ಬೇರೆ, ಇದು ಮಾಯಾ ಪ್ರಪಂಚ, ಇದು ಸತ್ಯವಾದ ಪ್ರಪಂಚ ಅಲ್ಲ. ಇದಕ್ಕೆ ನಂಬಬೇಡಿ, ಇದು ಮಾಯಾ ಪ್ರಪಂಚ. ಶಾಶ್ವತ ಅಂತ ಪ್ರಪಂಚ ಬೇರೆ. ಮನಸ್ಸಿನಲ್ಲಿ ಯಾವ ದಿಟ್ಟವಾಗಿ ನೆನೆಸ್ಕೊಂಡು ಪರಮಾತ್ಮನ ನೆನೆಸ್ಕೊಳ್ತಾರೋ ಅದು ಶಾಶ್ವತ ಅಂತ ಇದು ಪ್ರಪಂಚ. ಈ ಪ್ರಪಂಚ ಅಲ್ಲ. ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ.